ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳ ಪೋಷಕರು, ಅಂದರೆ RTE second ರೌಂಡ್ಗೆ ವೇಟ್ ಮಾಡ್ತಾರಂಥ ಪೋಷಕರೇ ಗಮನಿಸಿ. ನೀವು ಗೂಗಲ್ ಕ್ರೋಮಲ್ಲಿ ಈ ರೀತಿ schooleducationkarnatakagovernment.in ಈ ಒಂದು ವೆಬ್ಸೈಟಲ್ಲಿ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಈ ಒಂದು ಇಂಟರ್ಫೇಸಲ್ಲಿ ಕೆಳಗಡೆ ಇಲ್ಲಿ ಸ್ಕ್ರೋಲ್ ಮಾಡ್ತಾ ಹೋಗಿ. ಇಲ್ಲಿ RTE first, ಇಲ್ಲಿ RTE seat allotment result first round ಅಂತ ಇದೆ. ಆದರೆ ಇದು ಅಪ್ಡೇಟ್ ಮಾಡಿಲ್ಲ. ಇಲ್ಲಿ ಫಸ್ಟ್ ರೌಂಡ್ ಇದ್ದಲ್ಲೇ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅದರಲ್ಲೇ ಸೆಕೆಂಡ್ ರೌಂಡ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಮತ್ತೆ seat allotment result of second round ಅಂತ ಬರುತ್ತೆ. ಈ ಒಂದು ಸೆಲೆಕ್ಟ್ ಸೆಕೆಂಡ್ ರೌಂಡ್ ರಿಸಲ್ಟಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ಎಂಟರ್ ಮಾಡಿ. ಫಾರ್ ಎಕ್ಸಾಂಪಲ್, ಒಂದು ನಂಬರನ್ನು ಎಂಟರ್ ಮಾಡ್ತಾ ಇದ್ದೀನಿ. ನಿಮ್ಮ ಒಂದು RTE application ನಂಬರನ್ನು ಸರಿಯಾಗಿ ಎಂಟರ್ ಮಾಡಿ. ಆಮೇಲೆ ನೀವು ಯಾವ ನಂಬರ್ ಆ ಒಂದು ರಿಜಿಸ್ಟ್ರೇಷನ್ ಮಾಡುವಾಗ ಕೊಟ್ಟಿದ್ರಿ RTEಗೆ, ಅದೇ ಒಂದು ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ಸರಿಯಾದಂಥ ನಂಬರನ್ನು, ನೀವು ಯಾವ ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟಿರ್ತೀರ ಅದೇ ನಂಬರನ್ನು ಎಂಟ್ರ್ ಮಾಡಿ. ಎಂಟ್ರ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟರೆ ಏನಾದರೂ ನೀವು ಮಿಸ್ಟೇಕ್ ಮಾಡಿದರೆ ಇಲ್ಲಿ ಇನ್ವ್ಯಾಲಿಡ್ ಅಂತ ಬರುತ್ತೆ. ಒಂದ್ಸಲ ಇನ್ನೊಂದು ಸಲ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಸರಿಯಾಗಿದ್ದರೆ ಆಟೋಮೆಟಿಕ್ ರಿಸಲ್ಟ್ ತೋರಿಸುತ್ತೆ. ಓಕೆ, ಈ ರೀತಿ ತೋರಿಸುತ್ತೆ. ಸಬ್ಮಿಟ್ ಅಂತ ಕೊಡಿ. ಆಮೇಲೆ ಇಲ್ಲಿ ರಿಸಲ್ಟ್ ಬಂತು. ಈ ರೀತಿ ಸೆಕೆಂಡ್ ರೌಂಡ್ ರಿಸಲ್ಟ್ ಬಂದಿದೆ. ಆದರೆ ಇದಕ್ಕೆ ಬಹಳಷ್ಟು ಕಡಿಮೆ ಅವಕಾಶ ಇದೆ. 27/6/2024ರ ಒಳಗಡೆ ನೀವು ಅಡ್ಮಿಷನ್ ಮಾಡಿಸ್ಬೇಕಾಗತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಸೆಕೆಂಡ್ ರೌಂಡ್ ಅಲಾಟ್ಮೆಂಟಲ್ಲಿ ಸೀಟ್ ಅಲಾಟ್ಮೆಂಟ್ ಆಗಿದೆ, ಅವ್ರು ಆದಷ್ಟು ಬೇಗನೆ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡಿಸ್ಬೇಕಾಗತ್ತೆ. ಶಾಲೆಗೆ ಇದಕ್ಕೆ ಬೇಕಾಗುವ ದಾಖಲಾತಿಗಳ ಬಗ್ಗೆ ಇದ್ರ ಮುಂದಿನ ಮಾಹಿತಿಯಲ್ಲಿ ತಿಳಿಸಿದ್ದೇನೆ. ಸೆಕೆಂಡ್ ರೌಂಡ್ ಯಾರಿಗೆಲ್ಲ ಸೀಟ್ ಅಲಾಟ್ಮೆಂಟ್ ಆಗಿದೆ, ಆ ಎಲ್ಲ ವಿದ್ಯಾರ್ಥಿಗಳ ಪೋಷಕರು ಗಮನಿಸಿ. 1ನೇ ತರಗತಿ ಪ್ರವೇಶಕ್ಕಾಗಿ ಬೇಕಾಗುವ ದಾಖಲಾತಿಗಳು: ಒಂದು RTE ಅರ್ಜಿ ಸಲ್ಲಿಸಿದ ಪ್ರತಿ, RTE ಫಲಿತಾಂಶದ ಪ್ರತಿ ಅಂದರೆ ರಿಸಲ್ಟ್ ಕಾಪಿ, ಆಮೇಲೆ ಮಗುವಿನ ಆಧಾರ್ ಕಾರ್ಡ್ ಬೇಕಾಗುತ್ತೆ, ತಂದೆ ಹಾಗೂ ತಾಯಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಇದ್ದರೆ ಕಡ್ಡಾಯವಿಲ್ಲ, ರೇಷನ್ ಕಾರ್ಡ್ ಇದ್ದರೆ ನೀವು ತೆಗೆದುಕೊಂಡು ಹೋಗ್ಬೋದು, ಆದರೆ ಕಡ್ಡಾಯವಿಲ್ಲ. ಅದರಂತೆ ಮಗುವಿನ ಜಾತಿ ಪ್ರಮಾಣಪತ್ರ ಮತ್ತು ಮಗುವಿನ ಆಧಾರ, ಈ ಒಂದು ಆದಾಯ ಪ್ರಮಾಣಪತ್ರ, ಮಗುವಿನ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಎರಡು ಒಂದರಲ್ಲಿದ್ದರೆ ಎರಡು ಕೂಡಿ ಒಂದರಲ್ಲೇ ಅದು ಕೂಡ ತೆಗೆದುಕೊಂಡು ಹೋಗಬೇಕು. ಮಗುವಿನ ಜನನ ಪ್ರಮಾಣಪತ್ರ ಹಾಗೂ ಮಗುವಿನ 4 ಅಥವಾ 8 ಫೋಟೋ ಕೂಡ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಇದು ಸೆಕೆಂಡ್ ರೌಂಡ್ ಅಡ್ಮಿಷನ್ಗೋಸ್ಕರ ಅತಿ ಮುಖ್ಯವಾಗಿರುವಂಥ ಡಾಕ್ಯುಮೆಂಟ್ಸ್ಗಳು. ಇದು ಈ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.